ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ಒಂಬತ್ತು ದಿನಗಳ ದಸರಾ ಮಹೋತ್ಸವ ಇಂದು ಮೈಸೂರಿನಲ್ಲಿ ಉದ್ಘಾಟನೆಯಾಗಿದೆ. ಈ ಬಾರಿ ಹನ್ನೊಂದು ದಿನಗಳ ಕಾಲ ನವರಾತ್ರಿ ಆಚರಣೆಯಲ್ಲಿರುತ್ತದೆ. ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ವಿಜೇತೆ ಹಾಗೂ ಸಾಹಿತಿ ಬಾನು ಮುಷ್ತಾಕ್ ನಾಡದೇವಿ ಚಾಮುಂಡೇಶ್ವರಿಗೆ ದೀಪ ಬೆಳಗಿ ಪುಷ್ಪಾರ್ಚನೆ ಮಾಡಿ ಉತ್ಸವಕ್ಕೆ ಚಾಲನೆ ನೀಡಿದರು. ಬಾನು ಮುಷ್ತಾಕ್ ದಸರಾ ಹಬ್ಬವನ್ನು ಉದ್ಘಾಟಿಸುವಂತಿಲ್ಲ ಎಂದು ವಿಪಕ್ಷಗಳು ಹಾಗೂ ಕೆಲವು ಬುದ್ಧಿಜೀವಿಗಳು ಹೇಳಿದ್ದರು. ಇವರ ವಿರೋಧದ ನಡುವೆಯೇ ಬಾನು ದಸರಾ ಹಬ್ಬವನ್ನು ಉದ್ಘಾಟಿಸಿದ್ದಾರೆ. ನವರಾತ್ರಿಯ ಮೊದಲ ದಿನದ ಬಣ್ಣವಾದ ಹಳದಿ ಸೀರೆಯನ್ನುಟ್ಟು ಬಾನು ಅವರು ಸಮಾರಂಭಕ್ಕೆ ಆಗಮಿಸಿದ್ದರು. ನನ್ನ ಸಂಬಂಧಿಯೊಬ್ಬರು ಮಹಾರಾಜರ ಅಂಗರಕ್ಷಕರಾಗಿದ್ದರು ಎಂದು ನೆನಪಿಸಿಕೊಂಡ ಬಾನು, ಜಯಚಾಮರಾಜೇಂದ್ರ ಒಡೆಯರ್ ಅವರು ಮುಸ್ಲಿಮರನ್ನು ನಂಬಿ ಅಂಗರಕ್ಷಕ ಪಡೆಗೆ ಸೇರಿಸಿಕೊಳ್ಳುತ್ತಿದ್ದರು ಎಂದು ನೆನಪಿಸಿಕೊಂಡರು. ದೇವಿ ಚಾಮುಂಡಿಯೇ ನನ್ನನ್ನು ಇಲ್ಲಿಗೆ ಕರೆಸಿಕೊಂಡಿದ್ದಾಳೆ ಎಂಬ ಮಾತಿನೊಂದಿಗೆ ಬಾನು ಅವರು ತಮ್ಮ ಭಾಷಣ ಆರಂಭಿಸಿದರು. ಬಾನು ಮುಷ್ತಾಕ್ ಅವರ ಕತೆಗಳನ್ನು ಇಂಗ್ಲಿಷ್ಗೆ ಅನುವಾದಿಸಿದ ಸಾಹಿತಿ ದೀಪಾ ಭಾಸ್ತಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶಾಸಕರಾದ ತನ್ವೀರ್ ಸೇಠ್, ಜಿಟಿ ದೇವೇಗೌಡ, ಮೈಸೂರಿನ ಉಸ್ತುವಾರಿ ಸಚಿವರಾದ doctor H C Mahadevappa, K H Muniyappa, ಜಿಲ್ಲಾಧಿಕಾರಿಗಳು ಹಾಗೂ ವಿಶೇಷ ಆಹ್ವಾನಿತರು ಸಮಾರಂಭದಲ್ಲಿದ್ದರು. ತಮ್ಮ ಭಾಷಣದ ಕೊನೆಯಲ್ಲಿ ಬಾನು ಅವರು ತಾವು ಬರೆದಿರುವ ಬಾಗಿನ ಎಂಬ ಕವಿತೆ ವಾಚಿಸಿದರು. ಮುಸ್ಲಿಂ ಮಹಿಳೆಯೊಬ್ಬಳಿಗೆ ಬಾಗಿನ ದೊರೆತಾಗ ಅವಳಲ್ಲಿ ಉಂಟಾಗುವ ಭಾವನೆಗಳನ್ನು ಆ ಕವಿತೆಯಲ್ಲಿ ಅವರು ಅಭಿವ್ಯಕ್ತಿಗೊಳಿಸಿದ್ದಾರೆ. ನಾಡಹಬ್ಬ ಉದ್ಘಾಟನೆಯಲ್ಲಿ ದೇವಿಯ ಆರಾಧನೆಯ ಜೊತೆ ಜೊತೆಗೆ ಸಂವಿಧಾನದ ಸಾಲುಗಳು ಅನುರಣಿಸಿದವು. ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಎಂಜಿ ರೂಪಾ ಸಂವಿಧಾನದ ಪ್ರಸ್ತಾವನೆಯನ್ನು ಬೋಧಿಸಿದರು. ಮೈಸೂರು ಅರಸರ ಖಾಸಗಿ ದರ್ಬಾರ್ ಅಂಬಾವಿಲಾಸ ಅರಮನೆಯಲ್ಲಿ ಇಂದು ಆರಂಭವಾಗಿದೆ. ಮೈಸೂರಿನ ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಇಂದಿನಿಂದ ಖಾಸಗಿ ದರ್ಬಾರ್ ನಡೆಸಲಿದ್ದಾರೆ. ಜೊತೆಗೆ ಮೈಸೂರು ಸಂಸ್ಥಾನದ ಅಧಿದೇವತೆ ಚಾಮುಂಡೇಶ್ವರಿಗೆ ನವವಿಧವಾದ ಪೂಜೆ ಸಲ್ಲಿಸುವರು. ಕಂಕಣಬದ್ಧವಾಗಿ ದೇವಿ ಆರಾಧನೆ ನಡೆಸುವುದು ಒಡೆಯರ್ ಕುಟುಂಬದ ವಾಡಿಕೆ. ಇಂದು ಬೆಳಗ್ಗೆ ಒಂಬತ್ತು ಐವತ್ತೈದರಿಂದ ಹತ್ತು ಹದಿನೈದರ ಒಳಗಾಗಿ ಮಹಾರಾಜರು ಕಂಕಣಧಾರಿಯಾಗಲು ಸಮಯ ನಿಗದಿಯಾಗಿತ್ತು. ನಿಗದಿತ ಶುಭ ಸಮಯದಲ್ಲಿಯೇ ಮಹಾರಾಜ ಯದುವೀರ್ ಅವರು ಅರಮನೆಯ ಚಾಮುಂಡಿ ತೊಟ್ಟಿಯಲ್ಲಿ ಕಂಕಣ ಧರಿಸಿದರು. ಅವರ ಪತ್ನಿ ಮಹಾರಾಣಿ ತ್ರಿಷಿಕಾ ಕುಮಾರಿ ಅವರು ಅರಮನೆಯ ದೇವರ ಕೋಣೆಯಲ್ಲಿ ಕಂಕಣ ಧರಿಸಿದರು. ಇಂದು ಹನ್ನೊಂದು ಐವತ್ತಕ್ಕೆ ಯದುವೀರ್ ಅವರು ಕಲಶ ಪೂಜೆ ಮಾಡಿ ಸಿಂಹಾಸನಕ್ಕೆ ಪೂಜೆ ಸಲ್ಲಿಸಿ ಸಿಂಹಾಸನದಲ್ಲಿ ಆಸೀನರಾಗಿ ಖಾಸಗಿ ದರ್ಬಾರ್ ನಡೆಸಿದರು. ರತ್ನ ಖಚಿತವಾದ ಸಿಂಹಾಸನಕ್ಕೆ ಕೊನೆಯ ಭಾಗವಾದ ಸಿಂಹದ ಜೋಡಣೆ ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿಗೆ ನಡೆಯಿತು. ಇಂದು ಮಧ್ಯಾಹ್ನ ಹನ್ನೆರಡು ನಲವತ್ತೆರಡರಿಂದ ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಸಿಂಹಾಸನಾರೂಢರಾಗಿದ್ದ ಮಹಾರಾಜ ಯದುವೀರ್ ಅವರು ಈ ಮಧ್ಯಾಹ್ನ ಎರಡು ಹದಿನೈದಕ್ಕೆ ಚಾಮುಂಡೇಶ್ವರಿಯ ವಿಗ್ರಹವನ್ನು ಚಾಮುಂಡಿ ತೊಟ್ಟಿಯಿಂದ ಕನ್ನಡಿ ತೊಟ್ಟಿಗೆ ತಂದು ಪ್ರತಿಷ್ಠಾಪಿಸಿದರು.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿಕೆ ಡಿಜಿಟಲ್ ನ್ಯೂಸ್. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.